ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊಟ್ಟ ಮೊದಲನೆಯದಾಗಿ ಎಲ್ಲ ವೀಕ್ಷಕರಿಗೂ ಸಹ ವಿಕಾರಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ನೂತನ ಸಂವತ್ಸರ ನಿಮಗೆಲ್ಲರಿಗೂ ಸಹ ಸುಖ, ಸಂತೋಷ, ನೆಮ್ಮದಿ, ಆನಂದ ಹಾಗೂ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವಂತಾಗಲಿ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು, ಕನಸುಗಳು, ನನಸುಗಳು ಎಲ್ಲವೂ ಸಹ ನಿಮಗೆ ಎಲ್ಲ ಕನಸುಗಳು ನನಸಾಗಲಿ, ಎಲ್ಲ ಶುಭವೇ ಉಂಟಾಗಲಿ, ಎಲ್ಲ ಅರಿಷ್ಟಗಳು ಪರಿಹಾರವಾಗಲಿ, ನೀವು ಸುಖ ಸಂತೋಷದಿಂದ ತುಂಬ ಚೆನ್ನಾಗಿರಲಿ ಅಂತ ದೇವರಲ್ಲಿ ಖಂಡಿತವಾಗಿ ಇಷ್ಟ ದೇವರು ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ವೀಕ್ಷಕರಿಗೂ ಸಹ ಒಳ್ಳೆಯದಾಗಲಿ. ವಿಕಾರಿನಾಮ ಸಂವತ್ಸರದ ನೂತನ ಯುಗಾದಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಈ ಒಂದು ಯುಗಾದಿಯ ಒಂದು ವಿಚಾರದಲ್ಲಿ ಬಹಳ ಮುಖ್ಯವಾಗಿ ನೋಡ್ತಕ್ಕಂಥದ್ದು ಏನು ಅಂತಂದ್ರೆ ಪಂಚಾಂಗ ಶ್ರವಣವನ್ನು ಮಾಡ್ತಾರೆ ಹಾಗೂ ಆಯವ್ಯಯಗಳನ್ನ ತಿಳ್ಕೊಳ್ತಾರೆ. ಆಯವ್ಯಯಾದಿಗಳಲ್ಲಿ ವಿಚಾರಗಳು ಬಂದಾಗ ಪಂಚಾಂಗ ಶ್ರವಣ ಯಾಕೆ ಮಾಡಬೇಕು, ಯಾಕೆ ಮಾಡ್ತಾರೆ ಅನ್ನುವಂಥ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕು. ಯಾಕೆ ಮಾಡ್ತಾರೆ ಅಂತಾದ್ರೆ ಬಹಳ ಮುಖ್ಯವಾಗಿ ಇಲ್ಲಿ ಬರುವಂತಹ ವಿಚಾರ ಪಂಚಾಂಗ ಅಂದ್ರೆ 5 ಅಂಗಗಳು. ಯಾವ್ದ್ಯಾವುದು? ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. 5 ಅಂಗಗಳು: ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಏನು ಸಿಗ್ತದೆ ಇದರಿಂದ? ತಿಥೈಶ್ವರ್ಯಮವಾಪ್ನೋತಿ, ತಿಥಿ ಐಶ್ವರ್ಯವನ್ನು ವೃದ್ಧಿ ಮಾಡ್ತದೆ. ವಾರಾದ ಆಯುಷ್ಯವರ್ಧನಂ, ವಾರ ಆಯುಷ್ಯವನ್ನು ವೃದ್ಧಿ ಮಾಡ್ತದೆ. ನಕ್ಷತ್ರ ಧರದೇ ಪಾಪಂ, ನಕ್ಷತ್ರದಿಂದ ಪಾಪಗಳು ಪರಿಹಾರ ಆಗ್ತದೆ. ಯೋಗಾದ ರೋಗ ನಿವಾರಣಂ, ಯೋಗದಿಂದಾಗಿ ರೋಗ ನಿವಾರಣೆ ಆಗ್ತದೆ. ಉತ್ತಮವಾದ ಯೋಗದಿಂದ ನಾವು ನೋಡಿಕೊಂಡು ಇವತ್ತಿನ ಒಳ್ಳೆ ಯೋಗ ಯಾವ್ದು ನೋಡ್ಕೊಂಡು ಮಾಡಿದ್ರೆ ಈ ರೋಗಗಳು ನಿವಾರಣೆ ಆಗ್ತದೆ. ಕರ್ಣಾತ್ ಕಾರ್ಯಸಿದ್ಧಿಶ್ಚ, ಒಳ್ಳೆಯ ಕರ್ಣದಲ್ಲಿ ನಾವು ದಿನವನ್ನು ಪ್ರಾರಂಭ ಮಾಡಿದ್ರೆ ನಮಗೆ ಕಾರ್ಯಸಿದ್ಧಿ ಉಂಟಾಗ್ತದೆ. ಪಂಚಾಂಗ ಫಲಮುತ್ತಮಂ, ಇದೆಲ್ಲ ರೀತಿಯಲ್ಲಿಂದಾಗಿ ಪಂಚಾಂಗ ಅಂತ ಹೇಳಿದ್ರೆ ಆದ್ರಿಂದ ಪಂಚಾಂಗ ಫಲ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಇನ್ನು ದ್ವಾದಶ ರಾಶಿಗಳ ಒಂದು ಆಯವ್ಯಯ ಬಹಳ ಯುಗಾದಿಯಲ್ಲಿ ಹೇಳುವಂತಹದ್ದು ಏನು ಅಂತಂದ್ರೆ, ಯುಗಾದಿ ಸಂವತ್ಸರದಲ್ಲಿ ನಾವು ನೋಡುವಂತಹದ್ದು ದ್ವಾದಶ ರಾಶಿಗಳ ಆಯವ್ಯಯಗಳು. ವರ್ಷ ಭವಿಷ್ಯ ಹೇಳಲಿಕ್ಕೆ ಹೋದ್ರೆ ಏನು ವ್ಯತ್ಯಾಸ ಆಗ್ತದೆ? 2019ನೇ ಇಸ್ವಿಯ ದ್ವಾದಶ ರಾಶಿಗಳ ವರ್ಷ ಭವಿಷ್ಯವನ್ನು ಆಗಲೇ ಮಾಡಿದ್ದೇವೆ. ವ್ಯತ್ಯಾಸ ಬರುವುದು ಕೇವಲ 3ನೇ ತಿಂಗಳು, 2020ನೇ ಇಸ್ವಿಯ ಜನವರಿ, ಫೆಬ್ರವರಿ, ಮಾರ್ಚ್ 3ನೇ ತಿಂಗಳು ಬರೋದ್ರಿಂದಾಗಿ ಹೆಚ್ಚಿನದಾದಂತಹ ಒಂದು ಚಿಂತನೆ, ಅದರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು 2019ನೇ ಇಸ್ವಿಯ ಈ ಒಂದು ವಿಕಾರಿನಾಮ ಸಂವತ್ಸರದ ನೂತನ ವರ್ಷದಲ್ಲಿ ಯಾವ ರೀತಿಯಲ್ಲಿದೆ ಆಯವ್ಯಯ ಅನ್ನುವಂತಹ ವಿಚಾರವನ್ನ ನೋಡೋಣವೇ.
ಸರಿ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಆದಾಯ 14, ವ್ಯಯ 14, ರಾಜಮರ್ಯಾದೆ 3, ಅವಮಾನ 6. ನೋಡಿ, ಡಬಲ್ ಇದೆ. ಆದಾಯ ಮೇಷರಾಶಿಯವರಿಗೆ ಆದಾಯ 14 ಇದ್ರೆ ವ್ಯಯನೂ ಅಷ್ಟೇ ಇದೆ. ಆದಾಯ ಎಷ್ಟೇ ಇದೆಯೋ ವ್ಯಯ ಅಷ್ಟೇ ಇದೆ. ರಾಜಮರ್ಯಾದೆ 3 ಇದ್ರೆ ಅವಮಾನ 6 ಇದೆ. ಸೊ ಆದ್ರಿಂದಾಗಿ ಮೇಷರಾಶಿಯವರ ಒಂದು ವಿಚಾರದಲ್ಲಿ ಏನಂದ್ರೆ ಅವಮಾನ ಯೋಗ ಜಾಸ್ತಿ ಇದೆ, ದುಡ್ಡು ಉಳಿಯೋದಿಲ್ಲ, ಆದಾಯ ವ್ಯಯ ಒಂದೇ ಪ್ರಮಾಣದಲ್ಲಿದೆ, 14 14 ಇದೆ. ಸೊ ಅದರಿಂದ ಎಷ್ಟೇ ಹೆಚ್ಚು ಸಂಪಾದನೆಯೂ ಮಾಡ್ತೀರಾ ಅಷ್ಟೇ ಪ್ರಮಾಣದಲ್ಲಿ ನೀವು ಅದನ್ನು ಖರ್ಚು ಸಹ ಮಾಡ್ತೀರಾ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ಮೇಷರಾಶಿಯವರು ಕಡ್ಡಾಯವಾಗಿ ಗುರುವಾರಗಳಲ್ಲಿ ಈಶ್ವರನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ ಖಂಡಿತವಾಗಿ ನಿಮ್ಮ ಒಂದು ಸಮಸ್ಯೆ ಪರಿಹಾರ ಆಗ್ತದೆ. ಒಂದು ಉತ್ತಮ ಗುಣಮಟ್ಟದ ಕನಕಪುಷ್ಯ ರತ್ನವನ್ನ ಧಾರಣೆ ಮಾಡ್ಕೊಳ್ಳಿ, ಖಂಡಿತವಾಗಿ ಸಮಸ್ಯೆಗಳು ಪರಿಹಾರವಾಗ್ತದೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಆದಾಯ 8, ವ್ಯಯ ಸಹ 8. ಎಷ್ಟು ಆದಾಯ ಇದೆ ಅಷ್ಟೇ ವ್ಯಯನೂ ಇದೆ. ಅಂದ್ರೆ ಆದಾಯದ ಪ್ರಮಾಣನೂ ಕಡಿಮೆ ಇದೆ, ವ್ಯಯದ ಪ್ರಮಾಣನೂ ಕಡಿಮೆ ಇದೆ. ಆದಾಯ 8, ವ್ಯಯನೂ ಸಹ 8. ರಾಜಮರ್ಯಾದೆ 6, ಅವಮಾನವು 6, ಅದು ಸಹ ಸಮಾನವಾಗಿದೆ. ಎಷ್ಟು ರಾಜಮರ್ಯಾದೆಯೋ ಅಷ್ಟೇ ಅವಮಾನವೂ ಸಹ ಇದೆ. ಇನ್ನು ದೋಷಗಳ ವಿಚಾರಕ್ಕೆ ಬಂದ್ರೆ ಕಡ್ಡಾಯವಾಗಿ ವೃಷಭ ರಾಶಿಯವರು ವಿಕರ್ಣವ ಸಂವತ್ಸರದಲ್ಲಿ ಒಂದು ಶನಿ ಶಾಂತಿ ಹೋಮವನ್ನು ಮಾಡಿಸ್ಕೊಳ್ಳಿ, ಕರಿ ಎಳ್ಳನ್ನು ದಾನ ಮಾಡಿ, ಒಂದು ದೃಷ್ಟಿ ದೋಷದ ಪರಿಹಾರದ ಒಂದು ದೃಷ್ಟಿಮಣಿ ಯಂತ್ರವನ್ನ ಧಾರಣೆ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಆದಾಯ 11, ವ್ಯಯ 15 ಇದೆ. ಸೊ ಬಹಳ ಅಂದ್ರೆ ಆದಾಯಕ್ಕಿನ್ನ ವ್ಯಯ ಇನ್ನೂ ಸ್ವಲ್ಪ ಜಾಸ್ತಿ ಇದೆ. ಇನ್ನು ರಾಜಮರ್ಯಾದೆ 2, ಅವಮಾನ ಸಹ 2. ಸೊ 2 ಸಹ ಬಹಳ ಕಡಿಮೆ ಇದೆ. ರಾಜಮರ್ಯಾದೆನೂ ಕಡಿಮೆ ಇದೆ, ಅವಮಾನ ಯೋಗವೂ ಸಹ ಅಷ್ಟೇ ಪ್ರಮಾಣದಲ್ಲಿದೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ಕಡ್ಡಾಯವಾಗಿ ಮಿಥುನ ರಾಶಿಯವರು ಬಹಳ ಮುಖ್ಯವಾಗಿ ನಾನು ಹೇಳ್ತೇನೆ, ಮಿಥುನ ರಾಶಿಯವರು ಒಂದು ತಗಡಿನಲ್ಲಿ, ಒಂದು ಬೆಳ್ಳಿ ತಗಡಿನಲ್ಲಿ ಕನಕಪುಷ್ಯ ರಾಗವನ್ನ ರತ್ನ ಧರಿಸಿ ಮಿಥುನ ರಾಶಿಯವರು ಖಂಡಿತವಾಗಿ ನಿಮಗೆ ಉತ್ತಮವಾದ ಒಂದು ಫಲ ಸಿಗ್ತದೆ. ಇನ್ನು ದೀರ್ಘ ಚತುರಸ್ರಾಕಾರ ಮಂಡಲದಿರಲಿ ಅದು ಪುಷ್ಯರಾಗ. ಇನ್ನು ಕರ್ಕಾಟಕ ರಾಶಿಯವರು, ಕರ್ಕಾಟಕ ರಾಶಿಯವರಿಗೆ ಆದಾಯ 15, ವ್ಯಯನೂ 15, ಆದಾಯನೂ 15, ವ್ಯಯನೂ 15. ಇನ್ನು ರಾಜಮರ್ಯಾದೆ 5, ಅವಮಾನ 2. ಸೊ ಕರ್ಕಾಟಕ ರಾಶಿಯವರಿಗೆ ಇದೊಂದು ವ್ಯತ್ಯಾಸ ಇದೆ. ಇನ್ನು ಪರಿಹಾರದ ವಿಚಾರಗಳಿಗೆ ಬಂದ್ರೆ ಧೂಮ್ರವರ್ಣ ಮಣಿ ಅಂತ ಸಿಗ್ತದೆ, ಆ ಒಂದು ಮಣಿಯನ್ನು ಧಾರಣೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ರಾಹು ಶಾಂತಿಯನ್ನು ಮಾಡಿಸ್ಕೊಳ್ಳಿ, ದುರ್ಗಾರಾಧನೆಯನ್ನು ಮಾಡಿ, ಖಂಡಿತವಾಗಿ ಕರ್ಕಾಟಕ ರಾಶಿಯವರ ವಿಕಾರಿನಾಮ ಸಂವತ್ಸರದ ಒಂದು ದೋಷಗಳು ಪರಿಹಾರ ಆಗ್ತದೆ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಒಂದು ವಿಕಾರಿನಾಮ ಸಂವತ್ಸರದಲ್ಲಿ ಆದಾಯ 8, ವ್ಯಯ 14. ಆದಾಯದ ಹೆಚ್ಚು ಕಡಿಮೆ ಹತ್ತತ್ರ ಡಬಲ್ಲು ನಿಮಗೆ ವ್ಯಯ ಇದೆ. ಇನ್ನು ರಾಜಮರ್ಯಾದೆ 14, ಅವಮಾನ 15. ಅವಮಾನ ಹಾಗೂ ರಾಜಮರ್ಯಾದೆ ಅಷ್ಟಲ್ಲೇ ಇದೆ. ಎಲ್ಲ ವ್ಯತ್ಯಾಸ ಇದೆ. ರಾಜಮರ್ಯಾದೆ 4, ಅವಮಾನ 5 ಅಂತಂದ್ರೆ ನಿಮಗೆ ರಾಜಮರ್ಯಾದೆ ಎಷ್ಟಿದೆ, ಅವಮಾನ ಇನ್ನೊಂದು ಸ್ವಲ್ಪ 1 ಪಾಯಿಂಟ್ ಜಾಸ್ತಿ ಇದೆ. ಇನ್ನು ಸಿಂಹರಾಶಿಯವರಿಗೆ ಏನಾಗಿದೆ, ಇನ್ನೊಂದ್ಸಲ ಹೇಳ್ತೇನೆ, ಸಿಂಹರಾಶಿಯವರದ್ದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಸಿಂಹರಾಶಿಯವರಿಗೆ ಆದಾಯ 8, ವ್ಯಯ 14, ಅದು ಸರಿ ಇದೆ. ಇನ್ನು ರಾಜಮರ್ಯಾದೆ 1, ಅವಮಾನ 5. ನೆನ್ಪಿಟ್ಕೊಳ್ಳಿ, ರಾಜಮರ್ಯಾದೆಗಿನ ನಿಮ್ಗೆ ಅವಮಾನ ಸಿಂಹರಾಶಿಯವರಿಗೆ ಜಾಸ್ತಿ ಇದೆ. ಇನ್ನು ಕಡ್ಡಾಯವಾಗಿ ಶನಿಶಾಂತಿ ಹೋಮವನ್ನು ಮಾಡಿಸ್ಕೊಳ್ಳಿ. ಪರಿಹಾರದ ವಿಚಾರದಲ್ಲಿ ವ್ಯಾಘ್ರ ನೇತ್ರರತ್ನ ಮಾಲೆಯನ್ನ ಧಾರಣೆ ಮಾಡಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಕನ್ಯಾ ರಾಶಿಯವರಿಗೆ ಆದಾಯ 11, ವ್ಯಯ 15. ಆದಾಯಕ್ಕಿಂತ ವ್ಯಯ ಸ್ವಲ್ಪ ಜಾಸ್ತಿ ಇದೆ. ಇನ್ನು ರಾಜಮರ್ಯಾದೆ 4, ಅವಮಾನ 5. ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ಖಂಡಿತವಾಗಿ ನೀವು ನರಸಿಂಹಸ್ವಾಮಿಯ ಆರಾಧನೆ ಮಾಡ್ಕೊಳ್ಳಿ. ಉಗ್ರ ನಾರಸಿಂಹನ ಮಂತ್ರವನ್ನು ಪಠಣ ಮಾಡಿ, ಉಗ್ರ ನಾರಸಿಂಹಸ್ವಾಮಿಯ ಮಂತ್ರ ಜಪ ತರ್ಪಣ ಇತ್ಯಾದಿಗಳನ್ನೆಲ್ಲ ಮಾಡಿಸಿ, ನರಸಿಂಹಸ್ವಾಮಿಯ ಹವನ ಮಾಡಿ, ನರಸಿಂಹ ಹವನವನ್ನು ಮಾಡಿಸಿ. ಆಮೇಲೆ ಅಭಿಮಂತ್ರಿತ ಜಲರತ್ನ ಅಂತ ಸಿಗುತ್ತೆ, ಆ ಜಲರತ್ನವನ್ನು ಧಾರಣೆ ಮಾಡ್ಕೊಳ್ಳಿ, ಕನ್ಯಾ ರಾಶಿಯವರಿಗೆ ಒಳ್ಳೇದಾಗ್ತದೆ. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಆದಾಯ 8, ವ್ಯಯ ಸಹ 8, ರಾಜಮರ್ಯಾದೆ 7, ಅವಮಾನ 1. ಚೆನ್ನಾಗಿದೆ, ರಾಜಮರ್ಯಾದೆಯೇ ಚೆನ್ನಾಗಿದೆ, ಅವಮಾನ ಯೋಗಗಳು ತುಂಬಾ ತೀರಾ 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 ಕಡಿಮೆ ಇದೆ ತುಲಾರಾಶಿಯವರಿಗೆ. ಇನ್ನು ಆದಾಯ ವ್ಯಯದಲ್ಲಿ ಬಂದ್ರೆ 8 8 ಸರಿಯಾಗಿದೆ, ಸಮಾನಾಂತರವಾಗಿದೆ, ಖರ್ಚಿನಷ್ಟೇ ಆ ವ್ಯಯವೂ ಸಹ ಇದೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ಮುತ್ತಿನ ಆಭರಣ ಯಾವುದೇ ಇದ್ರೂ ಯಾವುದೇ ಕಾರಣಕ್ಕೂ ಸಹ ಮುತ್ತಿನ ಆಭರಣ ಮನೇಲಿದ್ದನ್ನ ಧರಿಸ್ಲಿಕ್ಕೆ ಹೋಗಬೇಡಿ. ಇನ್ನು ಅಭಿಮಂತ್ರಿತ ವ್ಯಾಘ್ರನೇತ್ರ ರತ್ನಮಾಲೆಯನ್ನ ಧಾರಣೆ ಮಾಡ್ಕೊಳ್ಳಿ. ಉತ್ತಮವಾದಂತಹ ಇನ್ನೂ ಒಳ್ಳೇದಾಗಬೇಕು ಅಂತಂದ್ರೆ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿಸಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಆದಾಯ 14, ವ್ಯಯ 14 ಅಷ್ಟೇ ಇದೆ, ಸಮಾನಾಂತರವಾಗಿದೆ. ಇನ್ನು ರಾಜಮರ್ಯಾದೆ 3, ಅವಮಾನ 1 ಅಂತ ಇದೆ. ರಾಜಮರ್ಯಾದೆ ಒಂದು ಸ್ವಲ್ಪ 1-2 ಪಾಯಿಂಟ್ಸ್ ಜಾಸ್ತಿ ಇದೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದರೆ ಬಹಳ ಮುಖ್ಯವಾಗಿ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಬೇಕು, ಸುಬ್ರಹ್ಮಣ್ಯನ ಒಂದು ಸ್ತೋತ್ರಗಳನ್ನ ಪಠನೆ ಮಾಡಬೇಕು, ತೊಗರಿ ಬೇಳೆಯನ್ನು ದಾನ ಮಾಡಬೇಕು, ಒಳ್ಳೆಯದಾಗ್ತದೆ. ಇನ್ನು ಧನುರ್ರಾಶಿಯವರಿಗೆ ಆದಾಯ 2, ವ್ಯಯ 8, ಸ್ವಲ್ಪ ಜಾಸ್ತಿ ಇದೆ ಧನುರಾಶಿಯವರಿಗೆ ಸಮಸ್ಯೆ. ಇನ್ನು ರಾಜಮರ್ಯಾದೆ 6, ಅವಮಾನ 1. ನೋಡಿ, ಇದು ಪರವಾಗಿಲ್ಲ, ರಾಜಮರ್ಯಾದೆ ಸ್ವಲ್ಪ ಜಾಸ್ತಿ ಇದೆ, ಅವಮಾನ ಯೋಗ ಕಡಿಮೆ ಇದೆ. ಇನ್ನು ಆದಾಯ ಮಾತ್ರ 2, ವ್ಯಯ ಮಾತ್ರ 8 ಇದೆ ಧನುರಾಶಿಯವರಿಗೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದ್ರೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಒಂದು ಲೋಹದಲ್ಲಿ ವ್ಯಾಘ್ರನೇತ್ರ ಮಣಿ ಒಂದನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಂಡು ಡಾಲರ್ ಮಾಡಿಸ್ಕೊಂಡು ಅಭಿಮಂತ್ರಣೆ ಮಾಡಿ ಹಾಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಮಕರ ರಾಶಿಯವರಿಗೆ ಆದಾಯ 5, ವ್ಯಯ 2, ಇನ್ನು ರಾಜಮರ್ಯಾದೆ 2, ಅವಮಾನ 4.
ಇನ್ನು ಪರಿಹಾರದ ವಿಚಾರಕ್ಕೆ ಬಂದರೆ ನೀವು ಖಂಡಿತವಾಗಿ ಕಡ್ಡಾಯವಾಗಿ ನೀವು ದುರ್ಗಾ ದೀಪ ನಮಸ್ಕಾರ ಪೂಜೆ, ದುರ್ಗಾರಾಧನೆ, ಸಪ್ತಶತಿ ಚಂಡಿಕಾ ಪಾರಾಯಣ ಇತ್ಯಾದಿಗಳನ್ನು ಮಾಡಿಸಿ ಖಂಡಿತವಾಗಿ ಒಳ್ಳೆಯದಾಗ್ತದೆ. ಇನ್ನು ಕುಂಭರಾಶಿ, ಕುಂಭರಾಶಿಯವರಿಗೆ ಆದಾಯ 15, ವ್ಯಯ 2, ರಾಜಮರ್ಯಾದೆ 5, ಅವಮಾನ 4. ಇನ್ನು ಪರಿಹಾರದ ವಿಚಾರಕ್ಕೆ ಬಂದರೆ ಒಂದು ನಾಗಧೂಮ್ರ ವರ್ಣ ಮಣಿಯನ್ನು ಧಾರಣೆ ಮಾಡಿಕೊಳ್ಳಿ. ಇನ್ನು ಆಶ್ಲೇಷ ಬಲಿ ಪೂಜೆಯನ್ನ, ಸರ್ಪಶಾಂತಿ ಹವನವನ್ನ, ನಾಗದೇವತಾ ಆರಾಧನೆ ಯಾವುದೇ ಇರಬಹುದು, ಆ ಒಂದು ಆರಾಧನೆಗಳನ್ನು ಮಾಡಿಸಿ, ಬ್ರಹ್ಮಚಾರಿಗೆ ಭೋಜನಗಳನ್ನು ಬಡಿಸಿ, ವಸ್ತ್ರದಾನವನ್ನು ಮಾಡಿ ಅವರಿಗೆ ಒಳ್ಳೆಯದಾಗ್ತದೆ. ಇನ್ನು ಮೀನರಾಶಿಯವರು ಕೊನೆಯ ರಾಶಿ. ಮೀನರಾಶಿಯವರಿಗೆ ಆದಾಯ 2, ವ್ಯಯ 8, ಇನ್ನು ರಾಜಮರ್ಯಾದೆ 1, ಅವಮಾನ 7. ಇದು ಮೀನ ರಾಶಿಯವರಿಗೆ ಸ್ವಲ್ಪ ಅವಮಾನ ಯೋಗನೂ ಜಾಸ್ತಿ ಇದೆ, ವ್ಯಯನೂ ಸ್ವಲ್ಪ ಜಾಸ್ತಿ ಇದೆ, ಆದಾಯ ಕಡಿಮೆ ಇದೆ. ಮೀನರಾಶಿಯವರಿಗೆ ಆದಾಯ 2, ವ್ಯಯ 8, ರಾಜಮರ್ಯಾದೆ 1, ಅವಮಾನ 7 ಅಂತ ಇದೆ. ಸೊ ಆದ್ದರಿಂದ ಜಾಸ್ತಿ ಇದೆ, ಸ್ವಲ್ಪ ಶತ್ರು ಪೀಡೆಗಳು, ದೃಷ್ಟಿದೋಷಗಳೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ ಪರಿಹಾರದ ವಿಚಾರಕ್ಕೆ ಬಂದರೆ ಕೇರಳೀಯ ತಂತ್ರದಲ್ಲಿ ಬಾಲಗಣಪತಿ ಹೋಮ ಅಂತಿದೆ, ಅದನ್ನು ಮಾಡ್ಕೊಳ್ಳಿ. ವ್ಯಾಘ್ರನೇತ್ರ ರತ್ನಮಾಲೆಯನ್ನ ಈ ಹೋಮದಲ್ಲಿ ಒಂದು ಪಂಚಗವ್ಯ ಶುದ್ಧಿ ಮಾಡಿಕೊಂಡು ಈ ಹೋಮದಲ್ಲಿ ಅದನ್ನು ಅಭಿಮಂತ್ರಣೆ ಮಾಡಿಕೊಂಡು ಧಾರಣೆ ಮಾಡ್ಕೊಳ್ಳಿ. ಖಂಡಿತವಾಗಿ ಮೀನರಾಶಿಯವರ ಒಂದು ದೋಷಗಳೆಲ್ಲ ಪರಿಹಾರ ಆಗಿ ವಿಕಾರಿನಾಮ ಸಂವತ್ಸರದ ಸಂಪೂರ್ಣ ಫಲ ಸಿಗ್ತದೆ. ಈ ಒಂದು ಆದಾಯ ವ್ಯಯ ಏನಿದೆ, ಈ ನಾನು ಈಗ ಹೇಳಿರುವಂಥದ್ದು, ಇದು ನಿಮಗೆ ಎಲ್ಲಿವರೆಗೆ ಇರ್ತದೆ ಅಂದ್ರೆ ಈ ಸಂಪೂರ್ಣ ವಿಕಾರಿನಾಮ ಸಂವತ್ಸರ ಅಂದ್ರೆ ಈ ಒಂದು 6/4/2019ರಿಂದ 2020ನೇ ಇಸ್ವಿ ಮಾರ್ಚ್ 24ನೇ ತಾರೀಕಿನ ತನಕ ವಿಕಾರಿನಾಮ ಸಂವತ್ಸರ ಇರ್ತದೆ. ಈ ಆಯ ವ್ಯಯ ಇದು ಸಹ ಅಲ್ಲಿಯ ತನಕ ಇದು ಇದೇ ಆಯ ವ್ಯಯ ಆದಾಯ ವ್ಯಯ ಇರ್ತದೆ, ರಾಜಮರ್ಯಾದೆ ಹಾಗೂ ಅವಮಾನಗಳಿರ್ತದೆ. ಸೊ ಆದ್ರಿಂದ ಇದೊಂದು ವಿಸ್ತೃತವಾದಂತಹ ಒಂದು ವಿಚಾರವನ್ನ ಯುಗಾದಿ ಹಬ್ಬದ ದಿನದಂದು ಬರುವಂತಹ ವಿಜಯವಾಣಿ ಪತ್ರಿಕೆಯಲ್ಲಿ ಈ ಒಂದು ಆರ್ಟಿಕಲ್ ಅನ್ನು ಬರೆದಿದ್ದೇನೆ. ಅದನ್ನ ಓದಿ ನೋಡಿ, ನಿಮಗೆ ಸಿಕ್ಕದ್ರೆ ಅದನ್ನ ಆ ಒಂದು ಏನು ಯುಗಾದಿ ಹಬ್ಬದ ದಿನದ ಒಂದು ಇದನ್ನ ವಿಜಯವಾಣಿಯ ದಿನಪತ್ರಿಕೆಯನ್ನ ನೋಡಿ ನಿಮಗೆ ಅದರ ಬಗ್ಗೆ ಸಂಪೂರ್ಣವಾಗಿ ಅದರಲ್ಲಿ ನಾನು ಯುಗಾದಿಯ ವರ್ಷ ಭವಿಷ್ಯವನ್ನ ದ್ವಾದಶ ರಾಶಿಗಳ ವರ್ಷ ಭವಿಷ್ಯವನ್ನ ಬರೆದಿದ್ದೇನೆ, ಆಯವ್ಯಯಗಳ ವಿಚಾರಗಳನ್ನು ತಿಳಿಸಿದ್ದೇನೆ. ನಿಮ್ಮ ಒಂದು ವೈಯಕ್ತಿಕ ಜಾತಕ ಇದ್ರೆ ಖಂಡಿತವಾಗಿ ಕೆಳಗಡೆ ವಾಟ್ಸಪ್ ನಂಬರ್ ಬರ್ತಾ ಇದೆ, ಆ ವಾಟ್ಸಪ್ ನಂಬರ್ಗೆ ನಿಮ್ಮ ಒಂದು ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳವನ್ನು ಕಳಿಸಿ. ಆನ್ಲೈನ್ ಪೇಮೆಂಟ್ ಮಾಡಲೇಬೇಕಾಗ್ತದೆ. ಆನ್ಲೈನ್ ಪೇಮೆಂಟಿನ ಡೀಟೇಲ್ಸ್ ಎಷ್ಟು ಫೀಸ್ ಕಟ್ಟಬೇಕು ಇತ್ಯಾದಿಗಳು ಬರ್ತದೆ. ಆ ಫೀಸನ್ನು ಕಟ್ಟಿ ಅದನ್ನು ಸ್ಕ್ರೀನ್ ಶಾಟ್ ಹಾಕಿ ಖಂಡಿತವಾಗಿ 2 ದಿವಸದೊಳಗಡೆ ನಿಮ್ಮ ಒಂದು ಜಾತಕ ಪರಿಶೀಲನೆ ಮಾಡಿಕೊಟ್ಟು ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಹೇಳ್ತೇನೆ, ನಾನೇ ಹೇಳ್ತೇನೆ ಖುದ್ದಾಗಿ. ಇನ್ನು ನಾನು ಹೇಳಿದಂಥ ಯಾವುದೇ ಒಂದು ಹೋಮ ಹವನ, ರತ್ನಧಾರಣೆ ಇತ್ಯಾದಿ ಯಾವುದೇ ವಿಚಾರಗಳಿರಬಹುದು, ನಮ್ಮಲ್ಲಿ ಅದನ್ನ ಮಾಡ್ತಕ್ಕಂತಹ ಒಂದು ಅವಕಾಶ ಇದೆ. ನಾನೇ ಹೋಮ ಹವನಗಳನ್ನು ಮಾಡಿಸಿಕೊಡ್ತೇನೆ, ನಮ್ಮಲ್ಲಿ ಒಂದು ಅವಕಾಶಗಳಿದೆ. ಅದರಿಂದ ಅದಕ್ಕೂ ಸಹ ನೀವು ಪರಿಹಾರಕ್ಕೂ ನಮ್ಮನ್ನ ಸಂಪರ್ಕ ಮಾಡಬಹುದು, ಜ್ಯೋತಿಷ್ಯ ವಿಚಾರಕ್ಕೂ ಸಂಪರ್ಕವನ್ನ ಮಾಡಬಹುದು. ಇನ್ನು ಈ ಒಂದು ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ನಿಮ್ಮ ಒಂದು ಸ್ನೇಹಿತ ವರ್ಗದಲ್ಲಿ ಇದನ್ನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿಯಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬರ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ.